ಟ್ರೈನಿಂಗ್ ಕೊಟ್ಟಿದ್ದೀವಿ ನಮ್ಮ ಪಿ ಡಿ ಒಸ್ ಮತ್ತು ತಹಶೀಲ್ದಾರ್ಸ್ಗೆ, ಇ ಒಸ್ಗಳಿಗೆ ಟ್ರೈನಿಂಗ್ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲಾನ್ ಅಂತ ಮಾಡಿದ್ವಿ. ಅಂದರೆ ಏನಾದರೂ ಏನಾದರೂ ಇಶ್ಯೂ ಆಗಿದ್ರೆ ತಕ್ಷಣ ಆ ಗ್ರಾಮ ಪಂಚಾಯತ್ ಅವರು ಫಸ್ಟ್ ಅಟೆಂಡ್ ಮಾಡಿಬಿಟ್ಟು ಆಮೇಲೆ ನಮಗೆ ತಿಳಿಸ್ಬೇಕು ಅಂತ. ನಮಗೋಸ್ಕರ ವೆಯ್ಟ್ ಮಾಡೋದು ಬೇಡ. ಅವ್ರಿಗೆ ಎಲ್ಲೆಲ್ಲಿ ರಿಸೋರ್ಸಸ್ ಇದೆ, ಎಲ್ಲೆಲ್ಲಿ ಜನ ಸಿಗ್ತಾರೆ, ಜೆ ಸಿ ಬಿ ಎಲ್ಲಿ ಸಿಗುತ್ತೆ, ಆಲ್ಟರ್ನೇಟ್ ರೂಟ್ ಏನು, ಹಾಸ್ಪಿಟಲ್ ಎಲ್ಲಿದೆ, ಇದೆಲ್ಲ ಅವ್ರು ಪ್ಲಾನ್ ಮಾಡಿ ಇಟ್ಕೋಬೇಕು. ಫಸ್ಟ್ ರೆಸ್ಪಾಂಡರ್ಸ್ ಗ್ರಾಮ ಪಂಚಾಯತ್ ಇರಬೇಕು ಅಂತ ಹೇಳಿ ಆ, ಈ ಒಂದು ಟ್ರೈನಿಂಗ್ ಅನ್ನು ನಾವು ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಡೆ ಇದೊಂದು ರೆಡಿ ಮಾಡಿದ್ದಾರೆ. ಲ್ಯಾಂಡ್ ಸ್ಲೈಡ್ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆನಲ್ಲಿ ಫೋರ್ ತರ್ಟಿ ನೈನ್ ಲೊಕೇಶನ್ಸ್ ಇದೆ. ಈ ಫೋರ್ ತರ್ಟಿ ನೈನ್ ಲೊಕೇಶನ್ಸ್ಗೂ ಕೂಡ ನಾವು ಸ್ಪಾಟರ್ಸ್ ಐಡೆಂಟಿಫೈ ಮಾಡಿದ್ದೀವಿ. ಟೂ ಟ್ವೆಂಟಿ ನಮ್ಮ ಲೋಕಲ್ ಸ್ಥಳೀಯ ಅಲ್ಲಿ ಓಡಾಡ್ತಾ ಇರುವ ಸ್ಟಾಫ್ಗೆ ಸ್ಪಾಟರ್ಸ್ ಅಂತ ಐಡೆಂಟಿಫೈ ಮಾಡಿ ಜಿ ಎಸ್ ಐ ಅವ್ರ ಕಡೆಯಿಂದ ಟ್ರೈನಿಂಗ್ ಕೂಡ ಆಯಿತು. ಲಾಸ್ಟ್ ವೀಕ್ ನಾವು ಒಂದು ಡೀಟೇಲ್ಡ್ ಆಗಿ ಟ್ರೈನಿಂಗ್ ಮಾಡಿದ್ವಿ. ಅಂದರೆ ಈ ಗುಡ್ಡದಲ್ಲಿ ಏ- ಏನು ಅಬ್ಸರ್ವ್ ಮಾಡಬೇಕು, ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಬಹುದು ಅಂತ ಹೇಳಿ ನೋಡ್ತಾರೆ. ಅವ್ರು ಓಡಾಡುವಾಗ ನೋಡ್ತಾರೆ. ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ತಕ್ಷಣ ಅಲ್ಲಿ ಟ್ರಾಫಿಕ್ ನಿಲ್ಲಿಸೋದು, ಇಲ್ಲ ಅಲ್ಲಿ ಮನೆ ಇದ್ರೆ ಅವ್ರಿಗೆ ನೋಟಿಸ್ ಕೊಟ್ಟು ಬೇರೆ ಕಡೆ ಕಳಿಸೋದು, ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಇಷ್ಟು ನಮ್ಮ ಕಡೆಯಿಂದ ಆಯಿತು. ಎನ್ ಎಚ್ ಅಲ್ಲಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಸ್ಪೆಷಲಿ ಜಿ ಎಸ್ ಐ ಅವರು ಒಂದು ಹತ್ತೊಂಬತ್ತು ಲೊಕೇಶನ್ಸ್ ಕೊಟ್ಟಿದ್ದಾರೆ, ಇಷ್ಟು ಕಡೆ ಡೇಂಜರ್ ಇದೆ ಅಂತ ಹೇಳಿ. ಆ ಹತ್ತೊಂಬತ್ತು ಕಡೆನೂ ನಾವು ಈಗ ಅವ್ರ ಕಡೆಯಿಂದ ರಿಕ್ವೆಸ್ಟ್ ತಗೊಂಡು ನೋ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಮಗೆ ಶಿರೂರ್ ಆದಾಗ ಅದೇ ಸಮಸ್ಯೆ ಇತ್ತು. ಅಲ್ಲಿ ಅಷ್ಟೊಂದು ಗಾಡಿ ಇತ್ತು, ಒಂದು ಐದಾರು ಗಾಡಿ ಇತ್ತು, ಅದು ಪಾರ್ಕಿಂಗ್ ಏರಿಯಾ ಇಲ್ಲ, ಗುಡ್ಡ ಕುಸಿಯುವಾಗ ಎಲ್ಲ ಆ, ಕೊಚ್ಕೊಂಡು ಹೋಯಿತು. ಸೊ ಈ ಬಾರಿ ಆ ಥರ ಸ್ಥಳಗಳಲ್ಲಿ ನೋ ಪಾರ್ಕಿಂಗ್ ಅಂತ ಫಿಕ್ಸ್ ಮಾಡಿ ನಮ್ ನಮ್ಮ ಕಡೆ ಡಿ ಸಿಯಿಂದ ಆದೇಶ ಆಗುತ್ತೆ. ಮತ್ತೆ ಶಿರೂರಲ್ಲಿ ಪ್ರಾಹಿಬಿಟರಿ ಆರ್ಡರ್ಸ್ ಆಲ್ರೆಡಿ ಮಾಡಿದ್ದೀವಿ, ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಇಷ್ಟು ನಮ್ಮ ಸೈಡಿಂದ ಯಾವುದು ಶಿಫ್ಟ್ ಮಾಡಿಲ್ಲ.
ಆಮೇಲೆ ಶಿಫ್ಟಿಂಗ್
ಡೇಂಜರಸ್ ಇರುವವರಿಗೆ ನೋಟಿಸ್ ಕೊಡ್ತಾ ಇದ್ವಿ. ನಮ್ಮಲ್ಲಿ ರಿಲೀಫ್ ಸೆಂಟರ್ಸ್, ಮಣ್ಣಿನ ಗೋಡೆ ಇರುವ ಮನೆಗಳು ಮತ್ತೆ ಡೇಂಜರಸ್ ಇರುವ ಮನೆಗಳಿಗೆ ನೋಡಿಕೊಂಡು ನೋಟಿಸ್ ಕೊಡ್ತಾ ಇದ್ವಿ.
ಅಲ್ಲ, ಅಕಾರ್ಡಿಂಗ್ ಟು ಸೋರ್ಸಸ್.
ಈಗ ಜಾಸ್ತಿ ಮಳೆ ಇಲ್ಲ, ನಮಗೆ ಕಂಟಿನ್ಯೂಯಸ್ ಆಗಿ ಎಷ್ಟು ಸೆಂಟಿಮೀ ಎಷ್ಟು ಮಿಲಿಮೀಟರ್ಗಿಂತ ಜಾಸ್ತಿ ಮಳೆ ಬಂದಿದ್ರೆ ಅವ್ರಿಗೆ ಡೇಂಜರ್ ಆಗುತ್ತೆ. ಸೊ ಆವಾಗ ಅವ್ರಿಗೆ ನಾವು ರಿಲೀಫ್ ಸೆಂಟರ್ಗೆ ಹೋಗಿ ಅಥವಾ ನಿಯರೆಸ್ಟ್ ನಿಮ್ಮ ಆ, ಎಲ್ಲಿ ಸೇಫ್ ಇದೆಯೋ ನೀವು ನೈಬರ್ಹುಡ್ಗೆ ನೀವು ಹೋಗಿ ಅಂತ ತಿಳಿಸ್ತೀವಿ. ಈಗ ಕಳಚೆದು ಪ್ರಪೋಸಲ್ ನಮ್ಮ ಕಡೆಯಿಂದ ಒಂದು ಸರ್ವೆ ಆಯಿತು. ಇಷ್ಟು ಮನೆಗಳಿದೆ ಹಿಂದೆ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಟ್ವೆಂಟಿ ಒನ್ನಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು. ಆಮೇಲೆ ಪರಿಹಾರಕ್ಕೆ ಸರ್ಕಾರಕ್ಕೆ ಪ್ರಪೋಸಲ್ ಹೋಯಿತು. ಆ ಪ್ರಪೋಸಲ್ ಆಮೇಲೆ ಪ್ರಾಸೆಸ್ ಆಗಿಲ್ಲ. ಈಗ ನಾವು ಮತ್ತೊಮ್ಮೆ ಸರ್ವೆ ಮಾಡಿ ಎಷ್ಟು ಜನ ಇದ್ದಾರೆ, ಇವರಿಗೆ ಎಷ್ಟು ಆಲ್ಟರ್ನೇಟ್ ಜಾಗ ಇದೆ ಅಥವಾ ಇಷ್ಟು ನಾವು ಪರಿಹಾರ ಕೊಡಬಹುದು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸ್ತೀವಿ. ಅಲ್ಲಿಂದ ಬಂದ ಮೇಲೆ ನಾನು ಡೀಟೇಲ್ಸ್ ಹೇಳ್ತೀನಿ. ಈ ಕುಮಟಾ ಆ, ರಸ್ತೆನಲ್ಲಿ ನಾವು ಆ, ಎರಡು ಬಾರಿ ವರ್ಕ್ ಮಾಡೋದಕ್ಕೋಸ್ಕರ ಟ್ರಾಫಿಕ್ ಬಂದ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀವಿ. ಈ ಮಂತ್ ಎಂಡ್ ತನಕ ನಾವು ಟ್ರಾಫಿಕ್ ಸ್ಟಾಪ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀವಿ. ಆ, ಒಂದು ಹನ್ನೊಂದು ಬ್ರಿಡ್ಜಸ್ ಇದೆ ಮತ್ತೆ ಘಾಟ್ ಸೈಡ್ ರೋಡ್ಸ್ ಕಂಪ್ಲೀಷನ್ ಇದೆ. ಬೈ ಈ ತಿಂಗಳು ಕೊನೆ ಒಳಗಡೆ ಕಂಪ್ಲೀಟ್ ಮಾಡ್ತೀರಂತ ಎನ್ ಎಚ್ I ಅವರು ನಮಗೆ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಸ್ಲ್ಯಾಬ್ ತನಕ ವರ್ಕ್ ಬಂದಿದೆ. ಲಾಸ್ಟ್ ಟೈಮ್ ಈ ಬೆನ್ನ ಬೆಣ್ಣೆ ಹೊಲದು ಡ್ಯಾಮೇಜ್ ಆದಮೇಲೆ ಈಗ ಅಲ್ಲಿ ಆ ಬ್ರಿಡ್ಜನ್ನು ಕೂಡ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಅಲ್ಲಿ ಲೋಕಲ್ ಟ್ರಾಫಿಕ್ಗೆ ನಾವು ಅಲೌ ಮಾಡಿದ್ದೀವಿ. ಈಗ ಬಸ್ಸಿಗೆ ಅಲೌ ಮಾಡಬೇಕು ಅಂತ ಕೆಲವೊಂದು ರಿಕ್ವೆಸ್ಟ್ ಬರ್ತಾ ಇದೆ. ಅವರು ಕ್ಯೂರಿಂಗ್ ಪೀರಿಯಡ್ ಆಗಬೇಕು, ಆಮೇಲೆ ಅಲೌ ಮಾಡ್ತೀನಿ ಅಂತ ನಮಗೆ ತಿಳಿಸಿದ್ದಾರೆ. ಅದು ಒಂದು ನಾವು ಅವ್ರ ಕಡೆಯಿಂದ ಸೇಫ್ಟಿ ರಿಪೋರ್ಟ್ ತಗೊಂಡ್ಬಿಟ್ಟು ಬಸ್ಸಿಗೆ ಅಲೌ ಮಾಡಬೇಕು ವ್ಯವಸ್ಥೆ ಮಾಡ್ತೇವೆ.